People Forum for Karnataka Education ವತಿಯಿಂದ ಪದ್ಮಶ್ರೀ ಪುರಸ್ಕೃತ ಶಿಕ್ಷಣ ತಜ್ಞ ಡಾಕ್ಟರ್ ಎಂಕೆ ಶ್ರೀಧರ್ ಅವರಿಗೆ ಶಿವಮೊಗ್ಗದಲ್ಲಿ ನಿನ್ನೆ ಅಭಿನಂದನಾ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಸದಸ್ಯ ಡಿಎಸ್ ಅರುಣ್ ಮತ್ತಿತರರು ಉಪಸ್ಥಿತರಿದ್ದರು. ಇದೇ ವೇಳೆ ಶ್ರೀಧರ್ ವಿದ್ಯಾರ್ಥಿಗಳೊಂದಿಗೆ ಸಂವಾದ ನಡೆಸಿದರು.
ಇಡೀ ಭಾರತದಲ್ಲಿ ಹತ್ತು ಲಕ್ಷಕ್ಕೂ ಹೆಚ್ಚು ಜನರ ಅಭಿಪ್ರಾಯ ಪಬ್ಲಿಕ್ ಡೊಮೈನಲ್ಲಿ ಕೊಟ್ಟು ಅದಕ್ಕೆ ಬೇಕಾದಂತಹ ಸಹಕಾರಗಳನ್ನು ಸರ್ಕಾರ ಮಾಡಬೇಕು ಅಂತ ಚಿಂತನೆಗಳು ಮಾಡುವಂಥ ಸಂದರ್ಭದಲ್ಲಿ ಹೊಸ ಸರ್ಕಾರ, ಕಾಂಗ್ರೆಸ್ಸಿನ ನೇತೃತ್ವದ ಸರ್ಕಾರ ಹಲವಾರು ಸಮಸ್ಯೆಗಳನ್ನು ಇವತ್ತು ರಾಷ್ಟ್ರೀಯ ಶಿಕ್ಷಣ ನೀತಿನ ಅನುಷ್ಠಾನ ಮಾಡಬಾರ್ದು ಅನ್ನುವಂಥ ಸ್ಥಿತಿಗೆ ತಗೊಂಡೋಗ್ತಾ ಇರೋವಂಥದ್ದು ದುರದೃಷ್ಟಕರ.
ದೂರದರ್ಶನದೊಂದಿಗೆ ಡಿಎಸ್ ಅರುಣ್, ಶ್ರೀಧರ್ ಅವರು ಕಳೆದ ಐವತ್ತು ವರ್ಷಗಳಿಂದ ಶಿಕ್ಷಣಕ್ಕಾಗಿ ಶ್ರಮಿಸುತ್ತಿದ್ದು, ದೇಶದ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಪ್ರೇರಣೆ ಎಂದು ತಿಳಿಸಿದರು.
ಇದು ಹಲವಾರು ಮಕ್ಕಳಿಗೆ ಸಮಸ್ಯೆಗಳನ್ನು ಆಗುತ್ತೆ.
ನೋಡಿ ಎಂಥ ವ್ಯಕ್ತಿಗೆ ಕೊಟ್ಟಿದ್ದಾರೆ ಅಂತ.
ಮಾಜಿ ಸಭಾಪತಿ ಡಿಎಚ್ ಶಂಕರಮೂರ್ತಿ, ಶ್ರೀಧರ್ ತಮ್ಮ ಇಡೀ ಬದುಕನ್ನು ಸಾರ್ವಜನಿಕ ಸೇವೆ ಮತ್ತು ಶಿಕ್ಷಣಕ್ಕಾಗಿ ಮೀಸಲಿಟ್ಟಿದ್ದಾರೆ ಎಂದು ಹೇಳಿದರು.
ಅವರಿಗೆ ಏನೋ ಒಂದು ಚೈತನ್ಯ ಕೊಟ್ಟಿದ್ದಾರೆ. ಆ ಚೈತನ್ಯಕ್ಕೆ ಚೈತನ್ಯವನ್ನು ಗುರುತು ಮಾಡ್ತಕ್ಕಂಥ ಶಕ್ತಿ ಇವತ್ತಿನ ಸಮಾಜದಲ್ಲಿ ಇಲ್ಲ ಅನ್ಕೊಂಡ್ಬಿಟ್ಟಿದ್ವಿ ನಾವೆಲ್ಲ. ಅದನ್ನು ಗುರುತು ಮಾಡಿಕೊಂಡು ಅವರಿಗೆ ಪದ್ಮಶ್ರೀ ಸಿಕ್ಕಿದೆ.
ಯಾರು ಆ ಒಂದು ರೂಪುಗೊಳ್ಳ
ಶ್ರೀಧರ್, ಪ್ರತಿಯೊಬ್ಬ ಮನುಷ್ಯನಿಗೂ ಆದರ್ಶ ಗುರಿ ಇದ್ದರೆ ಮಾತ್ರ ಜೀವನ ಅರ್ಥಪೂರ್ಣವಾಗುತ್ತದೆ. ಹಿಂದೆ ಗುರು ಮುಂದೆ ಗುರಿ ಇರಬೇಕು ಎಂದರು.
ಒಂದು ಪೋಷಣೆಯನ್ನು ಕೊಟ್ಟಿರುವಂಥ ಪಾಲಕರಿರ್ಬೋದು, ಕುಟುಂಬದ ಸದಸ್ಯರಿರ್ಬೋದು, ನಾವು ಶಾಲೆಯಲ್ಲಿ ಓದ್ತಾ ಇರುವಾಗ ನಮ್ಮ ಶಿಕ್ಷಕರಿರ್ಬೋದು, ನಮ್ಮ ಸ್ನೇಹಿತರಿರ್ಬೋದು. ಒಂದು ಕೈ ಜೋಡಿಸ್ರಿಂದ ಇವತ್ತು ನಮಗೇನೋ ಪ್ರಶಸ್ತಿ ಅನ್ನುವಂಥ ದೊಡ್ಡ ಕಿರೀಟ ಬರ್ತಾ ಇದೆ ಅಂತ ಅನ್ಸುತ್ತೆ.